ಲಿಂಗನಮಕ್ಕಿ ಜಲಾಶಯದಲ್ಲಿ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಕ್ಯೂಸೆಕ್ ಒಳಹರಿವು ಇದೆ ಇನ್ನು ಮಲೆನಾಡಿನಲ್ಲಿ ಜಿಟಿ ಜಿಟಿ ಮಳೆಯಾಗ್ತಾ ಇದೆ ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿಯಷ್ಟು ನೀರು ಸಾಮರ್ಥ್ಯ ಇರುವ ಜಲಾಶಯದಲ್ಲಿ ಸದ್ಯಕ್ಕೆ ನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಆರು ಟಿ ಎಂಸಿಯಷ್ಟು ನೀರು ಭರ್ತಿಯಾಗಿದೆ ಅಡಿಗಳಲ್ಲಿ ನೋಡೋದಾದ್ರೆ ಗರಿಷ್ಠ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಗೆ ಸಾವಿರದ ಎಂಟುನೂರ ಹನ್ನೊಂದು ಅಡಿಯಷ್ಟು ಜಲಾಶಯ ಭರ್ತಿಯಾಗಿದೆ ಸುಮಾರು ಆರು ಸಾವಿರದ ಇನ್ನೂರ ನಾಲ್ಕು ಕ್ಯೂಸೆಕ್ ನೀರನ್ನ ವಿದ್ಯುತ್ ಉತ್ಪಾದನೆಗೆ ಬಳಕೆ ಮಾಡಿಕೊಳ್ಳಲಾಗ್ತಾಯಿದೆ 那不连接了。